ನಮಸ್ಕಾರ ಎಲ್ರಿಗೂ. ವನಿತೆ ಕನ್ನಡ ವಾಹಿನಿಯ ನೇರ ಪ್ರಸಾರಕ್ಕೆ ಎಲ್ರಿಗೂ ಆತ್ಮೀಯ ಸ್ವಾಗತ. ನಮಸ್ಕಾರ. ಇಂದಿನ ನೇರ ಪ್ರಸಾರದ ವಿಷಯ ಬಂದು ಪುಸ್ತಕ ಓದುವಂಥದ್ದು. ಸ್ನೇಹಿತರೆ, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ವನಿತೆ ಕನ್ನಡ ವಾಹಿನಿಯಲ್ಲಿ ಯಶಸ್ವಿ ಪುಸ್ತಕ ಪಠಣ, ಋಣ, ಹೀಗೆ ಹಲವಾರು ಪುಸ್ತಕಗಳ ಪ್ಲೇಲಿಸ್ಟ್ನ ನಾನು ಪುಸ್ತಕ ಓದಿ ನಿಮಗಾಗಿ ಹಾಗೂ ನನಗೆ ಓದೋವಂಥ ಅಭಿರುಚಿ ಹೆಚ್ಚಾಗಿರೋದ್ರಿಂದ ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದೀನಿ. ಓದಿ ದಯವಿಟ್ಟು ಪ್ರೋತ್ಸಾಹಿಸಿ. ಹಾಗೆ ಇವತ್ತು ಪುಸ್ತಕ ಓದೋದ್ರಿಂದ ಏನೇನು ಪ್ರಯೋಜನಗಳಾಗತ್ತೆ ಅಂತಂದ್ಬಿಟ್ಟು ನಾನು ನೇರ ಪ್ರಸಾರದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೀನಿ. ಪುಸ್ತಕಗಳನ್ನು ಓದೋದ್ರಿಂದ ನಮ್ಮ ಜ್ಞಾನ, ಜ್ಞಾಪಕ ಶಕ್ತಿ ಮತ್ತು ಏಕಾಗ್ರತೆ ಇದು ಸುಧಾರಿಸತ್ತೆ, ಒತ್ತಡ ಕಡಿಮೆ ಆಗತ್ತೆ ಹಾಗೂ ನಿದ್ರೆ ಉತ್ತಮಗೊಳ್ಳುತ್ತೆ. ಇದ್ರ ಜೊತೆಗೆ ಇದು ನಿಮಗೆ ಹೊಸ ವಿಷಯಗಳನ್ನು ಕಲಿಯಲು, ಸ್ಫೂರ್ತಿ ಪಡೆಯಲು ಮತ್ತು ನಿಮ್ಮ ಸಂವಹನ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಲು ಸಹಾಯ ಮಾಡುತ್ತೆ.
ಹಾಗೆ ಇನ್ನುಳಿದ ಪ್ರಯೋಜನಗಳು ಏನೇನು ಅಂತ ನೋಡೋದಾದರೆ, ಜ್ಞಾನ ವೃದ್ಧಿ. ಪುಸ್ತಕಗಳು ವಿಭಿನ್ನ ವಿಷಯಗಳ ಬಗ್ಗೆ ಕುತೂಹಲಕಾರಿ ಮಾಹಿತಿ ನೀಡುತ್ತವೆ. ವಿಜ್ಞಾನ, ಕಲೆ, ಇತಿಹಾಸ ಅಥವಾ ಕಾದಂಬರಿಗಳ ಮೂಲಕ ಜ್ಞಾನವನ್ನು ಹೆಚ್ಚಿಸಬಹುದು. ಇನ್ನು ಒತ್ತಡ ಕಡಿತ, ಇದ್ರ ಬಗ್ಗೆ ನೋಡೋದಾದರೆ, ಓದುವುದು ನಿಮ್ಮನ್ನು ಬೇರೆ ಜಗತ್ತಿಗೆ ಕೊಂಡೊಯ್ಯುತ್ತದೆ. ಇದರಿಂದಾಗಿ ಒತ್ತಡ ಮತ್ತು ಆತಂಕ ಕಡಿಮೆಯಾಗತ್ತೆ. ಮಹೇಂದ್ರ ಗೌಡ ಅವರು ಬಂದರು ನೇರ ಪ್ರಸಾರಕ್ಕೆ. ನಮಸ್ಕಾರ, ನೇರ ಪ್ರಸಾರಕ್ಕೆ ಜಾಯ್ನ್ ಆಗಿದ್ದಕ್ಕೆ ಧನ್ಯವಾದ. ಇವತ್ತು ನೇರ ಪ್ರಸಾರದಲ್ಲಿ ಪುಸ್ತಕ ಪಠಣ ಇದರಿಂದ ಆಗುವಂತಹ ಪ್ರಯೋಜನಗಳನ್ನು ನಾನು ಹೇಳ್ತಾ ಇದ್ದೀನಿ. ನಿಮ್ಮ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಇದ್ರ ಬಗ್ಗೆ ಹಂಚ್ಕೊಳ್ಳಿ. ಮುಂದೆ ಜ್ಞಾಪಕ ಶಕ್ತಿಯ ಸುಧಾರಣೆ. ನಿಯಮಿತ ಓದುವಿಕೆ ನಿಮ್ಮ ಜ್ಞಾಪಕ ಶಕ್ತಿ ಮತ್ತು ಏಕಾಗ್ರತೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತೆ. ಮೆದುಳಿನ ವ್ಯಾಯಾಮ. ಓದುವಾಗ ನೀವು ಪಾತ್ರಗಳು ಮತ್ತು ಕಥಾಹಂದರವನ್ನು ನೆನಪಿಟ್ಟುಕೊಳ್ಳಬೇಕಾಗುತ್ತೆ. ಇದು ನಿಮ್ಮ ಮೆದುಳಿಗೆ ಉತ್ತಮ ವ್ಯಾಯಾಮ ನೀಡುತ್ತದೆ. ಹಾಗೆ ನಿದ್ರೆ ಉತ್ತಮಗೊಳಿಸುವಿಕೆ, ಇದ್ರ ಬಗ್ಗೆ ನೋಡೋದಾದರೆ, ಮಲಗುವ ಮೊದಲು ಓದುವುದು ಉತ್ತಮ ನಿದ್ರೆಗೆ ಸಹಾಯ ಮಾಡುತ್ತದೆ ಮತ್ತು ಮೆದುಳಿನ ಆರೋಗ್ಯವನ್ನು ಸುಧಾರಿಸುತ್ತದೆ. ದಯವಿಟ್ಟು ಹೈಡಲ್ಲಿರೋರು ಮೆಸೇಜ್ ಮಾಡಿ ನಿಮ್ಮ ಅಭಿಪ್ರಾಯನ ಹಂಚ್ಕೊಳ್ಳಿ. ಈ ದಿನ ನೇರ ಪ್ರಸಾರದಲ್ಲಿ ಪುಸ್ತಕ ಓದುವುದರಿಂದ ಆಗುವ ಪ್ರಯೋಜನಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೀನಿ. ಮತ್ತೊಂದು ವಿಷಯ ಅಂದರೆ ಸ್ಫೂರ್ತಿ ಮತ್ತು ಸಹಾನುಭೂತಿ. ಸವಾಲುಗಳನ್ನು ಎದುರಿಸಿದ ಜನರ ಬಗ್ಗೆ ಓದುವುದರಿಂದ ಸ್ಫೂರ್ತಿ ಸಿಗುತ್ತೆ ಮತ್ತು ಇತರರ ಅನುಭವಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾನುಭೂತಿ ಬೆಳೆಯುತ್ತದೆ. ಸಂವಹನ ಕೌಶಲ್ಯ. ಉತ್ತಮ ಪದಜಾಲದಿಂದ ಕೂಡಿದ ಪುಸ್ತಕಗಳನ್ನು ಓದುವುದು ನಿಮ್ಮ ಸಂವಹನ ಕೌಶಲ್ಯವನ್ನು ಉತ್ತಮಗೊಳಿಸುತ್ತೆ. ಇದಿಷ್ಟು ಒಂದು ಸಣ್ಣ ಉಪಯುಕ್ತ ಮಾಹಿತಿಯ ಹಂದರ. ಪುಸ್ತಕ ಓದೋದ್ರಿಂದ ನಮಗೆ ಏನೆಲ್ಲ ಪ್ರಯೋಜನ ಆಗತ್ತೆ ಅಂತನ್ಬಿಟ್ಟು.
ಇನ್ನು ಸ್ವಲ್ಪ ಆಳವಾದ ಮಾಹಿತಿಯನ್ನು ನೋಡೋದಾದರೆ, ಪುಸ್ತಕಗಳು ನಮ್ಮ ಜೀವನದ ಸಂಗಾತಿ ಇದ್ದಂತೆ ಎಂದು ಹೇಳಬಹುದು. ಇಂತಹ ಪುಸ್ತಕ ಓದುವುದರಿಂದ ಕೇವಲ ಜ್ಞಾನ ವೃದ್ಧಿಯಾಗುವುದಷ್ಟೇ ಅಲ್ಲದೆ ಇದು ನಮಗೆ ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಕೂಡ ಒದಗಿಸುತ್ತೆ. ಪುಸ್ತಕ ಓದಿನಿಂದ ಜ್ಞಾನಾರ್ಜನೆಯಾಗಿ ಉನ್ನತ ಸ್ಥಾನಕ್ಕೆ ಏರಬಹುದು. ಪುಸ್ತಕಗಳು ಜ್ಞಾನ ಅಳಿಯದಂತೆ ರಕ್ಷಿಸಿ ಅಜ್ಞಾನದಿಂದ ಜ್ಞಾನದೆಡೆಗೆ ಕೊಂಡೊಯ್ಯುತ್ತವೆ. ಪುಸ್ತಕಗಳು ಜ್ಞಾನದ ಸಂಕೇತವಾಗಿರುವುದರಿಂದ ಪ್ರತಿಯೊಬ್ಬರೂ ಓದುವ ಹವ್ಯಾಸ ಹೆಚ್ಚಿಸಿಕೊಳ್ಳಬೇಕು. ಅಲ್ಲದೆ ಇತರರಿಗೂ ಪುಸ್ತಕ ಓದುವ ಅಭಿರುಚಿ ಬೆಳೆಸಿಕೊಳ್ಳಲು ಪ್ರೇರೇಪಿಸಬೇಕು. ಆದರೆ ಬಹುತೇಕ ಮಂದಿಗೆ ಪುಸ್ತಕ ಓದುವ ಹವ್ಯಾಸ ಕಡಿಮೆ ಇರುತ್ತದೆ. ಆದರೆ ಪೋಷಕರು ಮಕ್ಕಳಿಗೆ ಬಾಲ್ಯದಲ್ಲೇ ಅವರ ವಯಸ್ಸಿಗೆ ಅನುಗುಣವಾಗಿ ಸಿಗುವ ಪುಸ್ತಕಗಳನ್ನು ಕೊಡಿಸಿ ಓದಲು ಪ್ರೇರೇಪಿಸಬೇಕು. ಜೊತೆಗೆ ಪೋಷಕರು ಸಹ ಪುಸ್ತಕಗಳನ್ನು ಓದಬೇಕು. ಓದು ಜ್ಞಾನವನ್ನು ಹೆಚ್ಚಿಸುವ ಜೊತೆಗೆ ವ್ಯಕ್ತಿತ್ವ ವಿಕಸನದ ಅವಿಭಾಜ್ಯ ಅಂಗವೂ ಆಗಿದೆ. ಧನ್ಯವಾದಗಳು. ರಾಧೇ ಕೃಷ್ಣ. ಇಷ್ಟೊತ್ತು ನೇರ ಪ್ರಸಾರದಲ್ಲಿ ಪ್ರೋತ್ಸಾಹ ಮಾಡಿದ ಎಲ್ಲರಿಗೂ ಅಭಿನಂದನೆಗಳು.
Thank you Harish ಅವರೇ, ನೇರ ಪ್ರಸಾರಕ್ಕೆ ಬಂದಿದ್ದಕ್ಕೆ. ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you all.